ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ದಿವ್ಯ ಚರಣಾರವಿಂದಗಳನ್ನು ಅವರ ಮಂದಿರದಲ್ಲಿ ಸ್ಮರಿಸಿಕೊಂಡು, ಯಾ ಕುಂದೇಂದು ತುಷಾರಹಾರಧವಲ, ಯಾ ಶುಭ್ರವಸ್ತ್ರಾಮೃತ, ಯಾ ವೀಣಾವರದಂಡಮಂಡಿತಕರ, ಯಾ ಶ್ವೇತಪದ್ಮಾಸನ, ಯಾ ಬ್ರಹ್ಮಶ್ಚುತ ಶಂಕರ ಪ್ರವೃದ್ಧಿವಿ ದೇವೈ ಸದಾ ವಂದಿತಾ, ಸಾಮಾಂ ಪಾತು ಸರಸ್ವತಿ ಭಗವತಿ ನಿಸ್ಸೇಷ ಜಾಡ್ಯಾಪಹ. ಯೋಗಿಗಳ ಹೃದಯದಲ್ಲಿ ಹಲರತವ ನಾಶಿಸುವ, ಗಾಯಕರ ಕಂಠದಲ್ಲಿ ಮನೆ ಮಾಡಿ ಕುಳಿತಿರುವ, ಕವಿಯ ಮನವನ್ನು ಸೇರಿ ಕಲ್ಪನೆಯ ತರುತ್ತಿರುವ ಶಾರದೆ, ನೀನಿಲ್ಲದೆ ಈ ಅಂಧಕಾರವು ಕರಗಿ ಬೆಳಕಾಗದೆ ಅಂತ ಹೇಳ್ಕಾರ ಸರಸ್ವತಿಯ ಗುಣಗಾನವನ್ನು ಮಾಡಿದರು. ಒಬ್ಬ ಯೋಗಿಯ ಹೃದಯದಲ್ಲಿ ಅಧ್ಯಾತ್ಮದ ತಳಮಳ ಹೆಚ್ಚಾಕ ಕಾರಣ ಯಾರಂದ್ರೆ ಒಳಗ ಆ ಭಗವತಿನ ಕಾರಣ. ಒಬ್ಬ ಗಾಯಕರು ಸುಂದರವಾಗಿ ಗಾಯನವನ್ನು ಮಾಡ್ತಾರಂದ್ರೆ ಅದಕ್ಕೆ ಕಾರಣ ಯಾರಪ್ಪ ಅಂತಂದ್ರೆ ಆ ಧ್ವನಿಯಲ್ಲಿ ಇರುವಂಥ ಆ ಸರಸ್ವತಿ. ಒಬ್ಬ ಕವಿ ಸುಂದರವಾದಂಥ ಪುಸ್ತಕಗಳನ್ನು, ಪದ್ಯಗಳನ್ನು ಬರಿತಾನಪ್ಪ ಅಂತಂದ್ರೆ ಅವರ ಹೃದಯದಲ್ಲಿ ನೆಲೆಸಿರುವಂತಹ ಆ ಶಾರದೆನ ಕಾರಣ. ಹಂಗೆ ಪುರುಷ ಸರಸ್ವತಿ ಅಂತ ಹೇಳ್ಕಾರ ಸಿದ್ಧಾರೂಢರನ್ನು ಕರೆದ್ರು, ಅನ್ನಪೂರ್ಣೇಶ್ವರಿ ಅಂತ ಹೇಳ್ಕಾರ ಸಿದ್ಧಾರೂಢರನ್ನು ಕರೆದ್ರು, ಧನ್ವಂತರಿ ಅಂಥೇಳಿ ಸಿದ್ಧಾರೂಢರನ್ನು ಕರೆದರು. ನಮ್ಮ ಜೀವನದಲ್ಲಿ ನಡೆಯುವಂಥ ಪ್ರತಿಯೊಂದು ಘಟನೆಗಳಿಗೂ ಸಹಿತ ಆ ಸದ್ಗುರು ಸಿದ್ಧಾರೂಢರನ್ನ ಕಾರಣ ಅಂಥೇಳಿ ನನಗನ್ನಿಸ್ತೈತಿ. ತುಂಬಿದ ಕೊಡ ತುಳುಕುದಿಲ್ಲ ಅಂತ ಹೇಳ್ಕಾರ ಭಾಳ ವಿಶೇಷವಾಗಿ ಹಿರಿಯರು ಒಂದು ಗಾದೆ ಮಾತನ್ನು ಹೇಳಿದರು. ಹಣ್ಣು ಬಿಟ್ಟಿರುವಂತಹ ಗಿಡ ಬಾಗತೈತಿ ಅಂತ ಹೇಳ್ಕಾರ ಭಾಳ ಸುಂದರವಾಗಿ ಹಿರಿಯರು ಒಂದು ನಾಣ್ಣುಡಿಯನ್ನು ನಮಗೆಲ್ಲರಿಗೂ ಹೇಳಿದರು.
ಬಯಲ ಅತಿಥಿ ಅನ್ನುವಂತಹ ಸಿದ್ಧಾರೂಢರ ಜೀವನ ಚರಿತ್ರವನ್ನು ಕುರಿತಾದಂತಹ ಒಂದು ಸುಂದರವಾದಂತಹ ಕಾದಂಬರಿ ರೂಪದ ಗ್ರಂಥ. ಇದನ್ನು ನಾವೆಲ್ಲರೂ ಸಹಿತ ನಮ್ಮ ಶಕ್ತ್ಯಾನುಸಾರವಾಗಿ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಕತ್ತೀವಿ. ಮತ್ತು ಒಂದು ಅನುಭವ ಬರ್ತೈತಿ, ಏನಂದ್ರೆ, ನಾ ಏನೋ ಬರೆದಿದ್ದನ್ನು ಓದಾಕತ್ತಿಲ್ಲ, ನೀವೇನೋ ಹೇಳಿದ್ದನ್ನು ಕೇಳಾಕತ್ತಿಲ್ಲ, ನನ್ನ ಕಣ್ಣು ಮುಂದೆ ನಡೆದಿದ್ದನ್ನು ನಾ ಹೇಳಾಕತ್ತೀನಿ, ನಿಮ್ಮ ಕಣ್ಣು ಮುಂದೆ ನಡೆದಿದ್ದನ್ನು ನೀವು ಕೇಳಾಕತ್ತೀರಿ ಅನ್ನೋ ಭಾವ ಇಲ್ಲಿ ಮೂಡಾಕತ್ತೈತಿ. ಯಾಕಂದ್ರೆ ಈ ಬಯಲ ಅತಿಥಿ ಒಳಗೆ ಸಾಕ್ಷಾತ್ ಸಿದ್ಧಾರೂಢರನ್ನ ಅದಾರ. ಇದರೊಳಗೆ ಇವತ್ತು ನಾವು ಅರವತ್ತೆಂಟನೆಯ ಭಾಗವನ್ನು ನೋಡೋದು. ಸಿದ್ಧಾರೂಢಪ್ಪಗಳು ಗಂಭೀರ ಸ್ವರೂಪವನ್ನು ತಾಳಿಬಿಟ್ಟಾರ. ಕೇವಲ ಗುರುನಾಥಾರೂಢರ ಒಂದು ಪ್ರಜ್ಞೆ ಮತ್ತು ಹೆಚ್ಚು ಬಾಹ್ಯ ವಿಷಯಗಳ ಬಗ್ಗೆ ಮಾತನಾಡೋದನ್ನು ನಿಲ್ಲಿಸಿಬಿಟ್ಟಾರ. ಸುಮ್ಮನೆ ಮಲ್ಕೊಂಡಾರ. ಎಚ್ಚರಾತ ನೋಡ್ರಿ. ಸಿದ್ಧರು ಕಣ್ಣು ಬಿಟ್ಟಾಗ ಆಗಲೇ ನಿತ್ಯದ ಇಳಿ ಹೊತ್ತಾಗಿತ್ತು. ದೇವಟೆ ಭೀಮಣ್ಣ, ಶಿವಪುತ್ರಪ್ಪನವರು, ನಾಗಭೂಷಣರು, ಗೋಪನಕೊಪ್ಪದ ಸಿದ್ಧವೀರಪ್ಪನವರು ಅಲ್ಲಿಯೇ ಕುಳಿತಿದ್ದರು. ಇನ್ನೂ ಅನೇಕ ಭಕ್ತರು ಹಣ್ಣು ಕಾಯಿ ಸಹಿತ ಹಿಡಿದು ಪಡಸಾಲಿಯಲ್ಲಿ ಹೊರಗೆ ಕಟ್ಟೆಯ ಮೇಲೆ ಕುಳಿತಿದ್ದರು. ಹುಲಕೋಟಿ ಗಿರಿಯಪ್ಪ, ಸಫಾರಿ ತುಕ್ಕಪ್ಪ ಅಡಿಗೆ ಮನೆಯಲ್ಲಿ ಲಕ್ಷ್ಮವ್ವನೊಡನೆ ಮಾತನಾಡುತ್ತಿದ್ದರು ಅಂತ ಹೇಳ್ತಾರೆ. ಸಿದ್ಧಾರೂಢ ಪೋಳು ಉಜ್ಜನ್ನವ್ರ ಮನೆಯೊಳಗನ ಮಲ್ಕೊಂಡಾರ. ಇಲ್ಲಿ ನಡೆದೈತಿ ಘಟನೆ. ಮನೆಯನ್ನೆಲ್ಲ ಬಿರಂಜಿ ಅನ್ನದ ಸುವಾಸನೆ ತುಂಬಿಬಿಟ್ಟಿತ್ತು. ಮಗನಿಗೆ ಉಣ್ಣಿಸಬೇಕೆಂಬ ಲಕ್ಷ್ಮವ್ವನ ವಾಸನೆ ಅದರಲ್ಲಿ ಸೇರಿ ಹೋಗಿತ್ತು. ಆ ಮನೆಗೆ ಸಿದ್ಧರು ಬಂದ ಮೇಲೆ ತುಸು ತುಸು ಮಾಡಿ ನೀಡಿಯೇ ಗೊತ್ತಿರ ಗೊತ್ತಿರಲಿಲ್ಲ ಲಕ್ಷ್ಮವ್ವನಿಗೆ. ಏನು ಮಾಡಿದರೂ ನೂರಾರು ಜನರಿಗಾಗುವಷ್ಟು ಮಾಡಿ ನೀಡಿ ರೂಢಿಯಾಗಿತ್ತು. ಬಿರಂಜಿ ಅನ್ನ ಎಲ್ಲರಿಗೂ ಪ್ರಸಾದವಾಯಿತು. ಸಿದ್ಧರಿಗೆ ನೀಡಿದ ತಟ್ಟೆಯಲ್ಲಿಯ ಬಿರಂಜಿ ಅನ್ನ ಪುನಃ ಪುನಃ ಎಲ್ಲರಿಗೂ ಹಂಚಿ ಹೋಯಿತು. ಅದನ್ನರಿತ ಲಕ್ಷ್ಮಮ್ಮನ ಕರಳು ಚುರ್ರಂದಿತು. ಪುನಃ ಬಿರಂಜಿ ಅನ್ನ ತಂದು, ನೀವು ಉಣ್ಲೇ ಇಲ್ಲ ಅಪ್ಪ, ಎಲ್ಲ ಭಕ್ತರಿಗಿನ ಹಂಚಿಬಿಟ್ಟು ಹಿಡಿ, ಆ ಅನ್ನೋ ಕೈ ತುತ್ತು ಹಾಕ್ತೀನಿ.
ಒಳಗರ ಬರಲಿಲ್ಲ ಅಂಥೇಳಿ ಮಗನಿಗೆ ಮಾತ್ರ ಕೇಳುವಂತೆ ಪಿಸುಗುಟ್ಲು ಲಕ್ಷ್ಮವ್ವ. ಸಿದ್ಧರು ನಕ್ಕರು, ಆ ಅಂಥೇಳಿ ಬಾಯಿ ತೆರೆದ್ರು. ತಾಯಿಯ ಕೈತುತ್ತಿನಲ್ಲಿ ಹೋಗಲಿರುವ ಜೀವವನ್ನು ತಡೆಯುವ ಶಕ್ತಿಯೂ ಉಂಟು. ದೇವರನ್ನು ದೇವರು ತಾನು ಎಲ್ಲ ಕಡೆ ನೋಡಿಕೊಳ್ಳುವ ಭಾರವನ್ನು ಕಡಿಮೆ ಮಾಡಿಕೊಳ್ಳಲು ಮನೆ ಮನೆಗೆ ತಾಯಂದಿರನ್ನು ಸೃಷ್ಟಿಸಿರುವನೇನೋ ಎಂದುಕೊಳ್ಳುತ್ತಾ ತಾಯಿಯ ಪ್ರೀತಿಯನ್ನು ನಿರಾಕರಿಸದೆ ಒಂದೆರಡು ತುತ್ತು ಉಂಡು ಸಾಕುವ ಅಂದರು. ಸಿದ್ಧಾರೂಢ ಪೋಳಿಗೆ ಅವರ ತಾಟಿನೊಳಗೆ ನೀಡುಗುಡದ ಎಲ್ಲ ಭಕ್ತರು ಬಂದು ಯಪ್ಪ ನನಗೆ ಪ್ರಸಾದ, ಯಪ್ಪ ನನಗೆ ಪ್ರಸಾದ ಅಂತ ಕೈ ಚಾಸ್ತಿದ್ರು. ಸಿದ್ಧಾರೂಢರು ಎಲ್ಲರಿಗೂ ಪ್ರಸಾದವನ್ನು ಹಂಚೇ ಬಿಟ್ಟರು. ಆವಾಗ ತಾಯಿ, ಯಪ್ಪ ಎಲ್ಲರೂ ನಿನ್ನ ತಾಟಿನೊಳಗಿಂದನ ಪ್ರಸಾದ ತೊಗೊಂಡು ನಿನಗೆ ಇಲ್ಲದಂಗೆ ಮಾಡಕತ್ತಾರೋ, ಆ ಅನ್ನಪ್ಪ ನಾನೇ ನಿನಗೆ ತುತ್ತು ಮಾಡಿ ಉಣಿಸ್ತೀನಿ ಅಂದ್ಲು ಲಕ್ಷ್ಮವ್ವ. ಆವಾಗ ಸಿದ್ಧಾರೂಢರು ಒಂದು ಮಾತಂದ್ರಂತ, ದೇವರಿನ ದೇವರು ಏನು ಮಾಡಿದ ಅಂತಂದ್ರೆ ಎಲ್ಲ ಕಡೆನೂ ತನಗೊಬ್ಬಗ ನೋಡ್ಕೊಳಕ್ಕೆ ಆಗೋದಿಲ್ಲ ಅಂಥೇಳಿ ಪ್ರತಿಯೊಂದು ಮನೆಯೊಳಗೂ ತಾಯಂದಿರನ್ನು ನಿರ್ಮಾಣ ಮಾಡಿ ಕಳಿಸಿಬಿಟ್ಟ. ಆ ತಾಯಂದಿರಂದ್ರೆ ಬ್ಯಾರೆ ಅಲ್ಲ, ದೇವರಂದ್ರೆ ಬ್ಯಾರೆ ಅಲ್ಲ. ಆ ತಾಯಿಯ ಕೈ ತುತ್ತಿನೊಳಗೆ ಎಂಥ ಶಕ್ತಿ ಐತಂದ್ರೆ ಹೋಗುವಂಥ ಜೀವವನ್ನು ಸಹಿತ ತಡೆಯುವಂಥ ಶಕ್ತಿ ಐತೆವ್ವ. ನೀಡು ನಿನ್ನ ಪ್ರಸಾದವನ್ನು ಅಂತ ಹೇಳ್ಕಾರ ಸಣ್ಣ ಕೂಸಿನಂಗೆ ಉಜ್ಜನ್ನವರ ಲಕ್ಷ್ಮವ್ವನ ಕಡೆಯಿಂದ ಒಂದೆರಡು ಮೂರು ತುತ್ತು ಪ್ರಸಾದವನ್ನು ಉಂಡು ಸಿದ್ಧಾರೂಢರು ಸಾಕ್ಯವ್ವ ಇನ್ನಂದರು. ಇಲ್ಲಿ ನೋಡಪ್ಪ, ತಂದಿದ್ದ ಹಂಗೆ ಐತಿ ಅಲ್ವೇ, ನನ್ನ ಹೊಟ್ಟೆ ಪೂರಾ ತುಂಬೈತಿ ಅಂದರು. ಏನು ತುಂಬ್ತೈತೋ ಎಲ್ಲ ಮಂದಿಗೆ ಕೊಟ್ಟು ಬಿಟ್ಟು ಅಂದ್ಲಕ್ಕಿ. ಹಾಂ, ಅದಕ್ಕೆ ತುಂಬೈತಿವಾ, ಒಂದು ಮುಖದಿಂದ ಬಂಡಿ ಗಂಟ್ಲೆ ಉಂಡೇನಿ, ಹೊಟ್ಟೆ ಗುಡಾಣ ಆಗೈತಿ ಅಂತಂದ್ರು ಅವ್ರು. ಒಂದು ಗುಡಾವಣ ಆದಂಗೆ ಆಗೈತಿ ಯವ್ವ ಅಂದರು. ಅಲ್ಲಿ ಒಂದು ಮಾರ್ಮಿಕವಾದಂಥ ಅರ್ಥ ಏನಂದ್ರೆ, ಸಿದ್ಧಾರೂಢರು ಎಲ್ಲ ಭಕ್ತರ ಬಾಯಿಯಿಂದ ಉಂಡು ತೃಪ್ತರಾಗಿದ್ದರು ಅನ್ನೋ ಭಾವ ಹೇಳಬೇಕಾಗೈತಿ. ನಿನಗೆ ಆ ಅನ್ನವ ಉಣಿಸ್ತೇನೆ ಅಂಥೇಳಿ ಸಿದ್ಧಾರೂಢರನ್ನ ಏನು ಮಾಡಿದ್ರಂದ್ರೆ ಒಂದು ತುತ್ತನ್ನು ತಮ್ಮ ಕೈಯಾರೆ ಲಕ್ಷ್ಮವ್ವನ ಬಾಯಿಯೊಳಗೆ ಹಾಕಿದರು. ಲಕ್ಷ್ಮಮ್ಮ ತನಗೆ ಉಣಿಸುತ್ತಿರುವಂಥ ಪರಮಾತ್ಮನ ಕೈ ತುತ್ತಿನಲ್ಲಿ ಅಮೃತ ಸವಿದು ಬಾಯಿ ಚಪ್ಪರಿಸಿದ್ರಂತ ನೋಡ್ರಿ. ಅವಳು ಸಹಿತ ಮೈ ಮರೆತು ಉಂಡು ತೇಗಿದ್ಲಂತ. ಸ್ವತಃ ಸಿದ್ಧಾರೂಢರು ಸಹಿತ ಆಕೆಗೆ ತುತ್ತು ಮಾಡಿ ಉಣಿಸಿದರು.
ಈ ಅಪರೂಪದ ದೃಶ್ಯ, ಆ ಸ್ವಾರಸ್ಯಕರವಾದಂಥ ಸಂಭಾಷಣೆಯನ್ನು ಕೇಳಿದಂತಹ ನಾಗಭೂಷಣ ಶಿವಯೋಗಿಗಳು ರೋಮಾಂಚನವಾಗಿ ಸಿದ್ವೀರಪ್ಪನ ಕಿವಿ ಒಳಗೆ ಪಿಸುಗುಟ್ರಂತ, ಸಿದ್ದಪ್ಪ ಕೇಳಿದೇನೋ, ಅಪ್ಪ ಸಾವಿರ ಮುಖದಿಂದ ಉಣ್ತೇನೆ ಅಂದ, ಎಂಥ ಅರ್ ಅರ್ಥಗರ್ಭಿತವಾದಂಥ ಮಾತಂತಂದ. ಆವಾಗ ಕೇಳಿದೆನಪ್ಪ ನಾಗಣ್ಣ, ನೋಡಿಲ್ಲಿ ಆ ಮಾತು ಕೇಳಿ ಮೈ ಕೂದಲ ನೆಟ್ಟಗೆ ನಿಂತಿದ್ದು ಇನ್ನೂ ಹಂಗೆ ಐತಿ ಅಂತ ಸಿದ್ವೀರನಂದ. ಆವಾಗ ನನಗೂ ಹಂಗೆ ಆತು ನೋಡ್ರಿ. ಶಾಂತಿ ಸಮಾಧಾನಕ್ಕೆ ಹೆಸರಾದಂಥ ಶಿವಪುತ್ರಪ್ಪನವರು ಸಹಿತ ಸಾವಕಾಶವಾಗಿ ಅದನ್ನು ಅಂದ್ರಂತ. ಭಾವುಕನಾದಂತಹ ಅಕ್ಕಲಕೋಟೆಯ ಗಿರಿಯಪ್ಪನವರು ಕಣ್ಣೀರು ಸುರಿಸ್ತಿದ್ರಂತ, ಎಂತಹ ಪರಮಾತ್ಮನಪ್ಪ ನಮ್ಮಪ್ಪ, ಸಾವಿರ ಮುಖದಿಂದ ಉಂಡು ತೃಪ್ತನಾದೆ ಅಂಥೇಳಿ ಪ್ರತಿಯೊಬ್ಬರೊಳಗೂ ಆದೇನಂಥೇಳಿ ಎತ್ತಿ ಹೇಳಲ್ಲ ಅಂತ ಹೇಳಿಕಾರ. ಅಪ್ಪ ಏನು ಮಾತಾಡಿದ್ರು ಸಹಿತ ಅದರೊಳಗೊಂದು ಅನುಭವದ ನುಡಿನೇ ಇರ್ತೈತಿ. ಅದರ ಆಳಕ್ಕೆ ಇಳಿದ್ರೆ ನಮಗೆ ಮೋಕ್ಷವನ್ನು ಕೊಡ್ತೈತಿ ಅಂತ ಹೇಳ್ಕಾರ ಎಲ್ಲರೂ ಕಣ್ಣೀರು ಸುರಿಸಾಕತ್ರು. ಹೌದಪ್ಪ, ನಿನ್ನ ಮಾತು ನೂರಕ್ಕೆ ನೂರು ಸತ್ಯ. ನಮ್ಮ ಪುಣ್ಯ ಇಂಥ ಪರಮಾತ್ಮ ನಮಗೆ ಪರಮಾಪ್ತನಾಗಿ ಸಿಕ್ಕಾನಂದ್ರವ್ರು. ಇಂಥ ಪರಮಾತ್ಮ ನಮಗೆ ಆಪ್ತ ಗುರುವಾಗಿ ಸಿಕ್ಕಿದ ನಮ್ಮದೆಷ್ಟು ಪುಣ್ಯ. ಆಹಾ, ಎಂಥ ಸತ್ಯವಾದ ಮಾತು. ಸಾಸಿವೆಯೊಳಗನ ಸಾಗರವನ್ನು ಕಾಣುವಂಥ ಸದ್ವೀರಪ್ಪಗ ಸ್ವತಃ ಸಾಗರವನ್ನೇ ಕಂಡಾಗ ಮಾತು ಮನಗಳಿಂದ ತತ್ತ ಮೀರಿದ ಸಾತಿಶಯದ ನಿರುಪಾಧಿಕ ನಿರ್ಮಲ ಜ್ಯೋತಿ ಬೆಳಗುತ್ತಿದೆ ಅಂತ ಹೇಳಿಕಾರ ನಿಜಗುಣ ಶಿವಯೋಗಿಗಳು ಹಾಡಿದಂಥ ಪದ್ಯ ನೆನಪಿಗೆ ಬಂತು. ನಾಗಭೂಷಣ ಶಿವಯೋಗಿಗಳು ಸಿದ್ಧಾರೂಢಪ್ಪಗೆ ನಮಸ್ಕಾರ ಮಾಡಿ ಅಲ್ಲಿ ಹೇಳ್ತಾರೆ ಏನಂದ್ರಪ್ಪ, ನಾ ಒಂದೀಟ ಮಹಾಲಿಂಗಪುರಕ್ಕೆ ಹೋಗಿ ಬರಬೇಕಾಗೈತಿ ಅಂತ ಅಂದರು ನಾಗಭೂಷಣ ಶಿವಯೋಗಿಗಳು ಸಿದ್ಧಾರೂಢರಿಗೆ. ಆವಾಗ ಹೋಗಬೇಕೇನಪ್ಪ ಅಂತಂದರು. ಹೌದಪ್ಪ, ಆ ಕೆಲಸ ಅರ್ಜೆಂಟ್ ಐತಿ ಅಂತ ನಾಗಭೂಷಣ ಶಿವಯೋಗಿಗಳು ಅಂದರು. ಮತ್ತು ಇಲ್ಲೇ ಅಂಥ ಅರ್ಜೆಂಟ್ ಕೆಲಸ ಏನಾರೇ ಬಿದ್ದರೆ ನೀ ಅಲ್ಲಿಂದ ಓಡಿ ಬರ್ಬೇಕಾಕತ್ತಲ್ಲೋ ನಾಗಭೂಷಣ ಅಂತ ಸಿದ್ಧಾರೂಢರಂದರು. ಇಲ್ಲಿ ಈಗ ಸದ್ಯ ಅಂಥ ಅರ್ಜೆಂಟ್ ಕೆಲಸ ಏನೂ ಇಲ್ಲರಿಯಪ್ಪ ಅಂತ ನಾಗಭೂಷಣ ಶಿವಗಳು ಮತ್ತಂದರು. ಸರಿ, ಅಲ್ಲೇ ಹೋದಲ್ಲೇ ಮುಗಿಲು ಹರಿದು ಬಿತ್ತಂದ್ರೆ ಅಂತಂದ್ರೆ ಸಿದ್ಧಾರೂಢರು ನಾಗಭೂಷಣರು ಎದಿ ಒಂದು ಕ್ಷಣ ನಡಿಗಿದಂಗಾತು. ಆದ್ರೂ ಸಹಿತ ಗುರುನಾಥ ತನ್ನನ್ನು ಪರೀಕ್ಷೆ ಮಾಡಕತ್ತಾನೋ ಅಂತ ತಿಳಿದು ಆ ಹರಿದು ಬಿದ್ದ ಮುಗಿಲು ಕೂಡ ನಿನ್ನ ಸ್ವರೂಪ ಅಂತ ಹೇಳಿ ತಿಳ್ಕೊಂಡು ಸುಮ್ಮನೆ ಆಗಿಬಿಡ್ತಾನೆಪ್ಪ ಅಂತ ನಾಗಭೂಷಣ ಶಿವಗಳಂದರು. ಹ್ಞೂ ಆತು ಹೋಗು ಬಾ, ನಿನ್ನ ಸ್ಥಿತಿ ಗಟ್ಟಿಯಾಗೈತಿ. ಗಟ್ಟಿ ಆದ ಮ್ಯಾಲೆ ಯಾರು ಹೋದ್ರೇನು ಯಾರು ಬಿಟ್ರೇನು, ಮುಗಿಲ ಹರಿದು ಮೈ ಮ್ಯಾಲೆ ಬಿದ್ರೂ ಅಚಲತ್ವವನ್ನು ಕಾಪಾಡಿಕೊಳ್ಳಬೇಕಪ್ಪ, ಹೌದಲ್ಪ ಶಿವಪುತ್ರ ಅಂತ ಸಿದ್ಧಾರೂಢರು ಮತ್ತು ಶಿವಪುತ್ರ ಪೂರ್ಣ ಕೇಳಿದರು. ಗುರುವಿನ ಲಕ್ಷ್ಯ ತನ್ನತ್ತ ತಿರುಗಿದುದನ್ನು ಶಿವಪುತ್ರಪ್ಪನವರು ತಿಳ್ಕೊಂಡು ಕೈ ಮುಗಿದು ತಲೆಬಾಗಿ ವಿನಯದಿಂದ ಅಪ್ಪ ಅದ ನಮ್ಮ ಗುರಿನಪ್ಪ ಅಂದಾಗ ಈಗ ದೃಷ್ಟಿ ಸಿದ್ವೀರಪ್ಪನ ಕಡೆ ಹೊರಳಿ, ಏ ಏನಂತಿಪ್ಪ ಪರಮಹಂಸ? ಸಿದ್ವೀರಪ್ಪ ಕಿವಿ ನೆಟ್ಟಗಾದು. ಪರಮಹಂಸ ಪರಮಹಂಸ ಸಿದ್ಧರ ನುಡಿ ಹೃದಯ ಗೌವರದಲ್ಲಿ ಪ್ರತಿಧ್ವನಿಸಿತು. ಸಂಕೋಚದಿಂದ ಮೈ ಹಿಡಿಯಾಯಿತು. ತಂದೆ, ನಿನ್ನ ಮಾತಿಗೆ ಪ್ರತಿಯಿಲ್ಲ. ಶಾಸ್ತ್ರದಲ್ಲಿ ವಾಕ್ಯ ತಪ್ಪಬಹುದು, ನಿನ್ನ ಅನುಭವದ ನುಡಿ ತಪ್ಪಲಾರದು ಅಂತ ಹೇಳಿಕಾರ ಸಿದ್ಧೀರಪ್ಪನವರು ಅಲ್ಲಿ ಅಂದರು. ಮುಂದೆ ಸಿದ್ಧಾರೂಢ ಪೋಳು ಎಲ್ಲರನ್ನೂ ಮಾತಾಡಿಸಿದ್ರು. ಅಲ್ಲಿ ಎಲ್ಲರನ್ನೂ ಕರೆದು ಕರೆದು ಮಾತಾಡಿಸಿದರು. ಊದುಗೌಡ್ರ ಗಿರಿಯಪ್ಪ ಗೌಡ್ರನ್ನೂ ಸಹಿತ, ಏ ಬಾರೋ ಗಿರಿಯ ಬಾ, ಹಿಂಗ್ಯಾಕೆ ಕನ್ಯಾಗ ನೀರು ತುಂಬಿಕೊಂಡು ಪಟ ಪಟ ನಾನು ನೋಡಾಕತ್ತೀಯೋ ಅಂತ ಸಿದ್ಧಾರೂಢರು ಊದುಗೌಡ್ರು ಗಿರಿಯಪ್ಪ ಗೌಡ್ರನ್ನ ಕೇಳಿದರು. ಆವಾಗ ದುಃಖ ತಡೆಯೋಕ್ಕಾಗಲಿಲ್ಲ. ಗಿರಿಯಪ್ಪ ಗೌಡರು ಸಿದ್ಧಾರೂಢರ ಪಾದವನ್ನು ಹಿಡಿದು ಗಟ್ಟಿಯಾಗಿ ಅಳಾಕತ್ತರು. ಅವರನ್ನು ಮ್ಯಾಲೆ ಎಬ್ಬಿಸಿ ಬಟ್ಟೆಯಿಂದ ಅವರ ಕಣ್ಣೀರು ಒರೆಸಿದ್ರಂತ ನೋಡ್ರಿ ಸಿದ್ಧಾರೂಢರು. ಇಂಥ ಒಂದು ಪ್ರಸಂಗ ಅಂತ. ನೀನು ಭಾಳ ಭಾವಿಕಪ್ಪ, ನಿನಗೆ ಚಲೋದಕ್ಕೂ ಕಣ್ಣಾಗ ನೀರು ಬರ್ತಾವ, ಕೆಟ್ಟದಕ್ಕೂ ಕಣ್ಣಾಗ ಸಂಗಾಟ್ಲೆ ನೀರು ಬರ್ತಾವಪ್ಪ. ಸ್ಥಿತಿ ಹಂಗೆ ಗಟ್ಟಿ ಉಳಿಬೇಕಪ್ಪ ಅಂತಂದರು. ಗಿರಿಯಪ್ಪ ಕಣ್ಣೊರೆಸ್ಕೊಂಡ ಮತ್ತು ಸಿದ್ಧಾರೂಢರ ಪಾದಕ್ಕೆ ನಮಸ್ಕಾರ ಮಾಡಿ ಕಣ್ಣೀರು ಸುರಿಸಾಕತ್ತ. ಅಪ್ಪ, ನೀರಾಗ ಚಂದ್ರಬಿಂಬ ಬಿದ್ದಿರ್ತೈತಿ, ಗಾಳಿಗೆ ನೀರಿನ ತೆರಿ ಸರಿತೈತಿ, ಚಂದ್ರ ಹರಕ ಮುರುಕಾಗಿ ಕಾಣ್ತಾನ ಅಂದ್ರೆ ಚಂದ್ರ ಅಚಲನಾಗಿ ನಿಂತಿರ್ತಾನ ಅಂತಲ್ಲಪ್ಪ. ಹೌದು, ಪ್ರಶ್ನೆಗೆ ಉತ್ತರ ಹೇಳೋದು ಕೂಡ ಆ ಉತ್ತರದ ಉದ್ದಟತನವಿರದಂತೆ ಉದಾತ್ತತೆಯನ್ನು ಸಿದ್ಧರೆಡೆಗೆ ಚಾಚಿ ಅದರ ಅವರ ಮುಖದಿಂದಲೇ ಉತ್ತರ ಪಡೆಯುವ ವಿನಯ ಚಾತುರ್ಯ ಆ ಗಿರಿಯಪ್ಪಂದಿತ್ತು. ಸ್ವಲ್ಪ ಹೊತ್ತಿಗೆ ಮುಂಚೆ ಜನರ ಮಧ್ಯದಲ್ಲಿಯೇ ಕುಳಿತು ಅಕ್ಕಲಕೋಟಿ ಶರಣರಿಗೆ ಸಿದ್ಧರು ದೃಷ್ಟಿ ಹರಿತು ನೋಡ್ರಿ. ಮತ್ತೆ ಅಲ್ಲಿ ಹರಿತು ಅಕ್ಕಲಕೋಟೆ ಶರಣಪ್ಪನವ್ರ ಕಡೆ. ಶರಣ, ಅಕ್ಕಲಕೋಟಿವರೆಗೂ ಬಿರಂಜಿ ವಾಸನೆ ಬಂತೇನೋ, ಬಂದುಬಿಟ್ಟೆಲ್ಲ ಅಂತಂದ್ರೆ ಸಿದ್ಧಾರೂಢರು. ಹೌದ್ರಪ್ಪ, ಅಲ್ಲಿ ಮಠ ನನಗೆ ವಾಸನೆ ಬಿಡಿತು, ಅದಕ್ಕಂತ ಅದನ್ನು ಕಳ್ಕೋಬಾರ್ದು, ಆ ರುಚಿ ಸವಿಬೇಕಂತ ಓಡಿ ಬಂದೆ ಅಂತ ಹೇಳ್ಕಾರ ಸಿದ್ಧಾರೂಢರ ಪಾದಕ್ಕೆ ಅಕ್ಕಲಕೋಟೆಯ ರೇವಣ ಸಿದ್ಧ ಮಹಾಸ್ವಾಮಿಗಳು ನಮಸ್ಕರಿಸಿದರು. ಹಂಗಾರ ನಿನ್ನ ಸೂಕ್ಷ್ಮ ಶರೀರ ಘ್ರಾಣೇಂದ್ರಿಯ ಸೂಕ್ಷ್ಮತ್ವದ ಸಿದ್ಧಿ ಪಡಿತಿದ್ ನೋಡಪ್ಪ. ಬಿರಂಜಿಯನ್ನು ಎಲ್ಲರೂ ಉಂಡು ಮುಗಿಸಿದ ಮ್ಯಾಲ ಇನ್ನು ಹೋದ್ರೆ ಸಿಗಂಗಿಲ್ಲ ಅಂಥೇಳಿ ಬಂದು ಚಲೋ ಮಾಡಿದ್ ನೋಡಪ್ಪ ಅಂದರು. ಹಿಂಗೆ ಮಾತಾಡ್ಕೋತ ಸಿದ್ಧಾರೂಢಪ್ಪಗಳು ಮಾರ್ಮಿಕವಾದ ಚರ್ಚೆಯನ್ನು ಅಲ್ಲಿ ನಡೆಸಿದಾರೆ. ಈ ಸುಂದರವಾದಂತಹ ಗ್ರಂಥವನ್ನು ಬರೆದಂತಹ ಸರಸ್ವತಿ ಸ್ವರೂಪರಾವ್, ತಾಯಿ ಶಾಂತಲಾದೇವಿ ಯೋಗೀಶ್ ಯಡ್ರಾವಿಯವರು. ನಂದೊಂದು ಭಾಗ್ಯ ಏನಂದ್ರೆ ಈ ಒಂದು ವಿಷಯವನ್ನು ತಿಳಿದಂಥ ಶಾಂತಲಾದೇವಿ ತಾಯಿಯವರು ನನಗೆ ಫೋನ್ ಮುಖಾಂತರ ಮಾತಾಡಿದರು. ನನಗೆ ತಡ್ಕೊಳ್ಳೋಕ್ಕಾಗಲಿಲ್ಲ, ಅವ್ರನ್ನ ಹುಡುಕಿ ಅವ್ರ ಮನೆಗೆ ಹೋದೆ. ಆವಾಗ ತುಂಬಿದ ಕೊಡ ತುಳುಕುದಿಲ್ಲ ಅಂತ ಹೇಳಿದ್ನೆಲ್ಲ, ಅವ್ರನ್ನ ನೋಡಿದ ಕೂಡಲೇ ನನಗೆ ಅದ ನೆನಪು ಬಂತು. ಅವರಿಗೆ ಎಂಬತ್ತೈದು ವರ್ಷ ಆಗಿದ್ದರೂ ಸಹಿತ ಅವರೊಳಗಿರುವಂಥ ನಯ ವಿನಯ ಪ್ರೀತಿ ಮಾತೃವಾತ್ಸಲ್ಯ, ಅವರ ಕಣ್ಣೊಳಗಿರುವಂತಹ ಒಂದು ತೀಕ್ಷ್ಣವಾದಂತಹ ಜ್ಞಾನದೃಷ್ಟಿ ನನಗೆ ನೋಡಿ ನನ್ನ ಆರಾಧ್ಯ ದೇವತೆಯಾದಂಥ ಶಾರದೆಯನ್ನು ನೋಡಿದಂಥ ಅನುಭವ ನನಗಾತು. ಎಷ್ಟು ಪ್ರೀತಿಯಿಂದ ನನ್ನನ್ನಲ್ಲಿ ಬರಮಾಡಿಕೊಂಡು ಎಲ್ಲ ವಿಷಯವನ್ನು ಹೇಳಿದರು. ನನಗನ್ಸಾಕತ್ತಿತ್ತು, ನಾ ಪ್ರತ್ಯಕ್ಷ ದೇವತೆಯ ಜೊತೆಗಿನ ಮಾತಾಡಕತ್ತೇನಪ್ಪ ಅನ್ನುವಂಥ ಭಾವ ನನಗೆ ಮೂಡಾಕತ್ತಿತ್ತು.
ಆ ಯಡ್ರಾವಿ ಮನೆತನದೊಳಗನ ಮಹಾನ್ ಮಹಾನ್ ಜ್ಞಾನಿಗಳು, ಶ್ರೋತ್ರಿಯ ಬ್ರಹ್ಮನಿಷ್ಠರು ಆಗಿ ಹೋಗಿದ್ದಾರೆ. ನಾಗಭೂಷಣ ಶಿವಯೋಗಿಗಳ ಸಿದ್ಧಾರೂಢರ ಶ್ರೀ ಸಿದ್ಧ ಶಿವಯೋಗಿಗಳ ಸಂಪೂರ್ಣವಾದಂಥ ಕೃಪಾದೃಷ್ಟಿಗೆ ಪಾತ್ರವಾದಂಥ ಮನೆತನ ಅದು. Shantaladevi Yadravi ತಾಯಿಯವರು ನನಗೊಂದು ಮಾತು ಹೇಳಿದರು. ನಾನು ಈ ಬಯಲು ಅತಿಥಿ ಎನ್ನುವಂಥ ಕಾದಂಬರಿ ರೂಪದ ಪುಸ್ತಕವನ್ನು, ಗ್ರಂಥವನ್ನು ಬರಿಬೇಕಾದ್ರೆ ಶಿವದಾಸರು ಬರೆದಂತಹ ಶ್ರೀ ಸಿದ್ಧಾರೂಢ ಕಥಾಮೃತವನ್ನು ಎಂಟು ಸಾರಿ ಪಾರಾಯಣ ಮಾಡಿ, ಸದ್ಗುರುನಾಥ ನಿನ್ನ ಕೃಪಾದೃಷ್ಟಿ ಇರಲಿ, ನೀನು ಅಭಯವನ್ನು ಕೊಟ್ಟಿದ್ದೀ ಏನಂತಂದ್ರೆ ಯಾರು ಈ ಕಥಾಮೃತವನ್ನು ಪಾರಾಯಣ ಮಾಡಿ ತಮ್ಮ ಬೇಡಿಕೆಯನ್ನು ವ್ಯಕ್ತಪಡಿಸ್ತಾರೋ ಆ ಬೇಡಿಕೆಗಳೆಲ್ಲವೂ ಸಹಿತ ಈಡೇರ್ತಾವಂತ ಹೇಳಿದಿ. ಅದಕ್ಕಾಗಿ ನಂದು ಒಂದು ಬಯಕೆ ಏನಂದ್ರೆ ಕಾದಂಬರಿ ರೂಪದೊಳಗೆ ನಿನ್ನ ಚರಿತ್ರವನ್ನು ಬರಿಬೇಕಂಥೇಳಿ. ಎಂಟು ಸಾರಿ ಅಂದ್ರೆ ಐವತ್ತಾರು ಅಧ್ಯಾಯಗಳನ್ನು ಏಳು ದಿವಸದೊಳಗನ ಎಂಟೆಂಟು ಅಧ್ಯಾಯ ಓದಿ ಮುಗಿಸಿ ಹಿಂಗೆ ಎಂಟು ಸಾರಿ ಮಾಡಿ ಈ ಪುಸ್ತಕವನ್ನು ಬರೆದ್ನರಿಪ್ಪ. ಅದಕ್ಕೆ ಈ ಪುಸ್ತಕವನ್ನು ನಾ ಬರೆದಿಲ್ಲ, ಬಯಲು ಅತಿಥಿಯನ್ನು ಸ್ವತಃ ಸಿದ್ಧಾರೂಢರನ್ನ ಬರೆದರು ಅಂತ ಹೇಳಿಕರ್ ಎಂಥ ಒಂದು ಮಾರ್ಮಿಕವಾದಂಥ ಉತ್ತರವನ್ನು ನನಗೆ ನೀಡಿದರು. ನನಗೆ ಏನು ಅನಿಸ್ತಪ್ಪ ಅಂತಂದ್ರೆ ಹಿಡಿಸಲಾರದಂಥ ಆನಂದ ಹೃದಯ ತುಂಬಿ ಬಂತು. ಮತ್ತು ಒಂದು ಮಾತು ಹೇಳಿದರು, ನಾನು ಮೂವತ್ತ ಐದು ಪುಸ್ತಕಗಳನ್ನು ಬರೆದೀನಿ, ಇಂತಹ ಗ್ರಂಥಗಳನ್ನು ಅನೇಕ ಮಹಾತ್ಮರ ಬಗ್ಗೆ. ಯಾವ ಗ್ರಂಥವನ್ನು ಪುಸ್ತಕವನ್ನು ಬರಿಬೇಕಿದ್ರೂ ಸಹಿತ ಮೊದಲು ಶ್ರೀ ಸಿದ್ಧಾರೂಢ ಕಥಾಮೃತವನ್ನು ಪಾರಾಯಣ ಮಾಡಿನ ಬರ್ತೀನಿ ಅಂತಂದರು. ಅಂದಮೇಲೆ ಎಂತಹ ಮಹಾತ್ಮರಿರ್ಬೋದು ಈ ತಾಯಿ ಶಾಂತಲಾ ದೇವಿಯವರು. ಇಂತಹ ಪುಣ್ಯಾತ್ಮರು ಈ ಭೂಮಿ ಮೇಲೆ ಅದಾರಂಥೇಳಿನ ಇವತ್ತಿನ ಮಟಾನೂ ಸಹಿತ ಮಳೆ ಗಾಳಿ ಸೃಷ್ಟಿ ನಡೆದೈತೇನೋ ಅಂತ ಹೇಳಿಕರ ಭಾವ ನನಗೆ ಬರ್ತೈತಿ. ಅವರು ನಾಗಭೂಷಣ ಶಿವಯೋಗಿಗಳ ಕುರಿತು, ಸಿದ್ಧ ಶಿವಯೋಗಿಗಳಪ್ಪನವರನ್ನು ಕುರಿತು ಮತ್ತೊಂದು ಮಾತು ಅವರನ್ನು ಕೇಳಿದೆ ನಾನು. ಗುರುನಾಥಾರೂಢರಿಗೆ ತಾವು ಭೇಟಿಯಾಗಿದ್ರಣ ಅಂತೇಳಿ ನನಗೆ ದರ್ಶನ ಆಗ್ಯದಂದ್ರು ಅವರು. ಹತ್ತೊಂಬತ್ತು ನೂರ ಅರವತ್ತರೊಳಗೆ ನಂದು ಲಗ್ನವಾಯಿತು. ಆವಾಗ ನಾ ಸಿದ್ಧಾರೂಢರ ಮಠಕ್ಕೆ ಹೋದಾಗ ಗುರುನಾಥಾರೂಢ ಅಪ್ಪವ್ರದ ದರ್ಶನವನ್ನು ತೊಗೊಂಡು ನಿಂತಂದರು. ನನಗಿನ್ನೂ ಆನಂದ ಆತು.
ಎಂತಹ ಪುಣ್ಯಾತ್ಮರು ಈ ಶಾಂತಲಾ ಯೋಗೀಶ್ ಯಡ್ರಾವಿ ತಾಯಿಯವರು. ಇವರನ್ನು ನಾವೊಬ್ಬ ಮಾತಾಡಿಸಿ ಅವರನ್ನು ನೋಡಿ ಆನಂದ ಪಡಬಾರ್ದು, ಇಂತಹ ಮಹಾತ್ಮರ ದರ್ಶನ ತಮಗೂ ಆಗಬೇಕು ಅನ್ನೋ ಒಂದೇ ಒಂದು ಉದ್ದೇಶ ಇಟ್ಕೊಂಡು ಈ ಒಂದು ಸಂಚಿಕೆಯೊಳಗೆ ಅವರ ಬಗ್ಗೆ ಕೆಲವು ವಿಷಯಗಳನ್ನು ಹೇಳಕ್ಕೆ ನಾ ಪ್ರಯತ್ನ ಪಟ್ಟೆನಿ. ನಮ್ಮೆಲ್ಲರ ಮೇಲೂ ಸಹಿತ ಸದ್ಗುರು ಸಿದ್ಧಾರೂಢರ ಆಶೀರ್ವಾದ, ಆ ತಾಯಿ ಶಾಂತಲಾ ಯೋಗೀಶ್ ಯಡ್ರಾವಿಯವರ ಆಶೀರ್ವಾದ ನಮಗೆ ಸದಾಕಾಲ ಇರಬೇಕು. ಇಂತಹ ಮಹಾತ್ಮರ ಒಂದು ಸಂಪರ್ಕ ನಮಗೆ ಸಿಕ್ಕಿದ್ದು ನಮ್ಮ ಪೂರ್ವಜನ್ಮದ ಪುಣ್ಯ ಅಂತಂದ್ರೆ ತಪ್ಪಾಗಲಿಕ್ಕಿಲ್ಲ. ಎಷ್ಟೊಂದು ಸುಂದರವಾಗಿ ಬರೆದಾರ. ಇನ್ನೂ ಮೂರು ನಾಲ್ಕು ಅಧ್ಯಾಯಗಳಾಗಬಹುದು. ಸಿದ್ಧಾರೂಢ ಅಪ್ಪುಗಳದು ಆ ಒಂದು ಶರೀರ ತ್ಯಾಗವಾಗುವವರೆಗೂ ಕುರಿತು ಈ ವಿಷಯಗಳನ್ನು ಅಲ್ಲಿ ವರ್ಣನೆ ಮಾಡ್ಕೋತ ಹೋಗಿದ್ದಾರೆ. ಆ ವಿಷಯಗಳನ್ನು ನಾವು ಮತ್ತೆ ಮುಂದಿನ ಭಾಗದೊಳಗೆ ನೋಡೋಣ. ಇಂತಹ ತಾಯಿ ಶಾಂತಲಾ ಯೋಗೀಶ್ ಯಡ್ರಾವಿ ಅವರ ಕೃಪಾಶೀರ್ವಾದ ನಮಗೆ ನಿಮಗೆ ಸದಾಕಾಲ ಇರಲಿ. ಅವರ ಹೃದಯದೊಳಗನ ಸಿದ್ಧಾರೂಢರು, ಗುರುನಾಥಾರೂಢರು, ನಾಗಭೂಷಣ ಶಿವಯೋಗಿಗಳು, ಶ್ರೀ ಸಿದ್ಧ ಶಿವಯೋಗಿಗಳು ಸಹಿತ ಅದರೊಳಗನ ಅದಾರನ್ನುವಂಥ ಭಾವ ನನಗೆ ಮೂಡಿತು. ಅಂತಹ ತಾಯಿಯವರ ಶ್ರೀ ಚರಣಗಳಿಗೆ ಅನಂತ ಕೋಟಿ ನಮನಗಳನ್ನು ಸಲ್ಲಿಸಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.